ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ನಿನ್ನೆ ಮತ್ತು ಇಂದಿನ ವಿಡಿಯೋ ಆಗಿತ್ತು. ನಿನ್ನೆ ದಿನ ಬಣ್ಣ ಬಂದು ಪಿಕಾಕ್ ಗ್ರೀನ್, ದೇವಿ ಬಂದು ಮಹಾ. ಇಂದು 9ನೇ ದಿನ. ಇವತ್ತಿನ ಬಣ್ಣ ಬಂದು ಪಿಂಕ್ ಕಲರ್ ಆಗಿತ್ತು. ದೇವಿ ಬಂದು ಸಿದ್ಧಿದಾತ್ರಿ ದೇವಿ ಆಗಿತ್ತು. ಇದು ನಿನ್ನೆ ಬೆಳಗ್ಗೆ ನಾವು ದಿನ ಯಥಾ ಪ್ರಕಾರ ಹೆಂಗೆ ಬೆಳಗ್ಗೆ ಬನ್ನಿ ಗಿಡ ಪೂಜೆ ಮಾಡೋಕೆ ಹೋಗ್ತೀವಿ, ಅದನ್ನು ಬನ್ನಿ ಗಿಡದೊಂದು ಸ್ವಲ್ಪ ಪೂಜೆ ಮಾಡೋದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ಅದು ಪಾಟ್ ಒಳಗೆ ಹಚ್ಚಿದಾರಣ, ಸಣ್ಣದೈತಿ ಸ್ವಲ್ಪ, ಎಲ್ಲರೂ ಅದಕ್ಕೆ ಪೂಜೆ ಮಾಡ್ತೇವೆ. ಈ ರೀತಿ ಬನ್ನಿ ಗಿಡದ ಪೂಜೆ ಆಗಿತ್ತು ನಮ್ಮದು. ಪ್ರತಿದಿನ ದ್ಯಾಮಮ್ಮನ ಗುಡಿಯಿಂದನ ಜ್ಯೋತಿ ಬೆಳಗ್ಗೆ ಕಾಸ ಅಲ್ಲಿಂದನ ಸ್ಟಾರ್ಟ್ ಮಾಡ್ತಾರು. ಈ ರೀತಿಯಾಗಿ ಅಲ್ಲಿ ದೇವರಿಗೆಲ್ಲ ಬೆಳಗ್ಗೆ ಕಾಸ ಅಲ್ಲಿಂದ ನಿನ್ನೆ ದಿನ ನಮ್ಮ ಮನೆಯಲ್ಲಿ, ನಮ್ಮ ಓಣಿಯಲ್ಲಿತ್ತು. ಈ ರೀತಿ ಮನೆ ಮನೆ ಬಾಗಿಲಿಗೆ ರಂಗೋಲಿ ಹಾಕಿ ಕಾಸ ಪ್ರತಿಯೊಂದು ಓಣಿಗೂ ಹೋದಲ್ಲೇ ಹೋದಲ್ಲೇ ಅವರು ಆಯಾ ಓಣ್ಯಾರು ರಂಗೋಲಿ ಹಾಕಿರ್ತಾರೋ. ನಮಗೆ ನಿನ್ನೆ ಮಳೆ ಆಗಿರೋದ್ರಿಂದ ಕಲರ್ ರಂಗೋಲಿ ಏನು ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಬಿಳಿ ರಂಗೋಲಿ ಅಷ್ಟು ಹಾಕಿದ್ದು ನಮ್ಮ ಓಣಿ ಮಂದಿ ಎಲ್ಲ. ಈ ರೀತಿ ಮನೆ ಬಾಗಿಲಿಗೆ ಒಬ್ಬರ ಕೈಯಲ್ಲಿ ದೇವಿ ಮೂರ್ತಿ ಇರ್ತೈತಿ, ಒಬ್ಬರ ಕೈಯಲ್ಲಿ ಜ್ಯೋತಿ ಇರ್ತೈತಿ, ಒಬ್ಬರ ಕೈಯಲ್ಲಿ ನಮ್ಮ ಹಿಂದೂ ಧರ್ಮದ ಧ್ವಜ ಇರ್ತೈತಿ ಮತ್ತು ಒಬ್ಬರ ಕೈಯಲ್ಲಿ ಖಡ್ಗ ಇರ್ತೈತಿ. ಈ ರೀತಿ ಎಲ್ಲರೂ ಫೋಟೋಕ್ಕೆ ಆಮೇಲೆ ಜ್ಯೋತಿಗೆ ಈ ರೀತಿ ಮನೆ ಮನೆ ಬಾಗಿಲಿಗೆ ಪೂಜಾ ಮಾಡಿ ಆರತಿ ಮಾಡಿ ನೈವೇದ್ಯ ಮಾಡಿ ಕಳಿಸ್ತೇವೆ. ಪ್ರತಿ ವರ್ಷವೂ 5 ದಿನ ಆಗ್ತೈತಿ. ನಾವು ಈ ರೀತಿ ನಮ್ಮ ಮನೆ ಬಾಗಿಲಿಗೆ ಬಂದಾಗ ಪೂಜೆ ಮಾಡಿ ಕಾಸ ಆಮೇಲೆ ಜ್ಯೋತಿಗೆ ಸ್ವಲ್ಪ ಕರ್ಪೂರ ಹಾಕಿ ಕಾಸ ಜ್ಯೋತಿ ಬೆಳಗಾತೀವಿ ಅಂತ ಅರ್ಥ ಅದ್ರದ್ದು. ಈ ರೀತಿ ಆಗಿರ್ತೈತಿ ಪೂಜಾದೆಲ್ಲ ನಮ್ಮ ಊರಲ್ಲಿ. ಮತ್ತು ಮಕ್ಕಳು ಪಟಾಕ್ಷಿ ಹಾರಿಸ್ಕೊಂತ ಅದೊಂದು ಸಂಭ್ರಮದಿಂದ ಆಚರಣೆ ಮಾಡ್ತಾರೋ, ಭಾಳ ಸಂಭ್ರಮ ಆಕತಿ. ಮತ್ತು ಒಬ್ಬೊಬ್ಬರು ಮನೆ ಬಾಗಿಲೊಳಗೆ ಶಿವಾಜಿ ಮೂರ್ತಿ, ಬಸವಣ್ಣವ್ರ ಮೂರ್ತಿ ಈ ರೀತಿ ಕುಂಡ್ರಿಸಿರ್ತಾರು. ನಮ್ಮ ಮನೆ ಬಾಜುದವ್ರು ಕುಡ್ಸಿರನ ಅಲ್ಲೇ ಒಂದು ಸ್ವಲ್ಪ ಎಲ್ಲರೂ ನಾವು ಆರತಿ ಮಾಡಿ ಫೋಟೋ ತಕೊಂಡು. ಈ ರೀತಿಯಾಗಿತ್ತು 8ನೇ ದಿನದ ದುರ್ಗಾ ದೌಡದ ಪೂಜಾ ಅಲಂಕಾರ. ಮತ್ತು ಇದು 9ನೇ ದಿನದ್ದು ಇವತ್ತಿನ ಬೇರೆ ಓಣಿಯಲ್ಲಿ ಅಂದರೆ ದ್ಯಾಮಮ್ಮನ ಗುಡಿ ಓಣಿಯಲ್ಲಿತ್ತು. ಅವರು ಈ ರೀತಿ ಎಲ್ಲ ಹೂವಿನ ಅಲಂಕಾರ, ರಂಗೋಲಿ, ಕಲರ್ ಕಲರ್ ರಂಗೋಲಿ ಈ ರೀತಿ ಚಂದಾಗೆ ಮಾಡಿದರು. ಅದ್ರದ್ದು ಒಂದು ಸಣ್ಣ ವಿಡಿಯೋ ನಾನು ಮಾಡ್ಕೊಂಡಿದ್ನಿ. ಮತ್ತು ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾವು ನಮ್ಮ ಗಿರ್ಜಾ ಲಿಂಬೆಹಣ್ಣಿನ ದೀಪ ಹಚ್ಚಿದ್ಲು. ಅಂದ್ರೆ ಅವಳು ಶುಕ್ರವಾರ ಹಚ್ಚಿರ್ಕಿಲ್ಲ, ಮಂಗಳವಾರ ಹಚ್ಚಿದ್ಲು. ಈ ರೀತಿಯಾಗಿ ನಮ್ಮ ಊರಲ್ಲಿ ದುರ್ಗಾ ದೌಡ ಆಮೇಲೆ ದೇವಿದು ಎಲ್ಲ ಮಾಡಿರ್ತೀವಿ. ಇಂದಿನ ದುರ್ಗಾ ದೌಡದ ಶಾರ್ಟ್ ವಿಡಿಯೋದೊಳಗೆ ಹಾಕ್ತಾನು. ಈ ರೀತಿಯಾಗಿ ಲಿಂಬೆಹಣ್ಣಿನ ದೀಪ ಹಚ್ಚಿ ಕಾಸ 2 ದಿನದ ವಿಡಿಯೋ ಇದಾಗಿತ್ತು. ನನ್ನ ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಎಲ್ಲರಿಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ಅನಿಸಿಕೆ ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಬೆಲ್ ಐಕಾನ್ ಬಟನ್ ಒತ್ತಿದ್ರಿ ಅಂದ್ರೆ ನೀವು ನಿಮಗೆ ನಂದು ಪ್ರತಿ ದಿವಸನೂ ನೋಟಿಫಿಕೇಷನ್ ಬರ್ತೈತಿ ನಾನು ಹಾಕಿದ ಕೂಡಲೇ ವಿಡಿಯೋ. ಎಲ್ಲರೂ ಬೆಲ್ ಐಕಾನ್ ಒತ್ತೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.